ಸರ್, ಸಿಮೆಂಟ್ ಬೆಸ್ಟ್, ಕಲ್ಲು ಬೆಸ್ಟ್?
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸುರೇಶ್ ಬಾಬು ಅಂತ. ನೀವೆಲ್ಲರೂ ನೋಡಿರ್ಬೋದು bright agri TV ಅಂತಕ್ಕಂಥದ್ದು. ಇದು ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸಕ್ಕಾಗಿ ಇದು ಸೀಮಿತವಾಗಿರ್ತಕ್ಕಂಥ ಚಾನಲ್ ಅಂತ. ಇವತ್ತು ನಮ್ಮ ಈ ಒಂದು ಗ್ರೀನ್ವುಡ್ ಫಾರ್ಮಲ್ಲಿ ಅಗ್ರಿಕಲ್ಚರ್ ಟ್ರೈನಿಂಗ್ ಆಗಿ ಸುಮಾರು ಕಡೆಯಿಂದ ಬಂದಿದ್ದಾರೆ. ಅಗ್ರಿಕಲ್ಚರ್ ಟ್ರೈನಿಂಗು ಅವ್ರು ಎಲ್ಲಿಂದ ಬಂದಿದ್ದಾರೆ, ಏನು ಅಂತ ಅನ್ನೋದನ್ನ ನೋಡ್ಕೊಳ್ಳೋಣ ಈಗ. ತಮ್ಮ ಹೆಸರು ಸರ್?
ನನ್ನ ಹೆಸರು ವಿ ಮುನಿರಾಜು.
ವಿ ಮುನ್ರಾಜ್. ಎಲ್ಲಿಂದ ಸರ್ ಬಂದಿರೋದು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರದಿಂದ ಬಂದ. ತಾವು ಎಜುಕೇಷನಲ್ಲಿ ಏನು ಮಾಡಿದ್ದೀರಿ sir?
Sir, education BA electrical diploma ಮಾಡಿದ್ದೀನಿ JOC.
ಈಗ ನಮ್ಮ ಹತ್ರ ಸಮಗ್ರ ಕೃಷಿಗಾಗಿ ಬಂದೆ.
ಸಮಗ್ರ ಕೃಷಿ ಬಗ್ಗೆ ಕೇಳಿ.
ಸಮಗ್ರ ಕೃಷಿ ಶೂನ್ಯ ಬಂಡವಾಳ.
ಶೂನ್ಯ ಬಂಡವಾಳ.
ಓಕೆ ಸರ್. ಸರ್ ತಮ್ಮ ಹೆಸರು ಸರ್?
ಮನೋಹರ್ ರೆಡ್ಡಿ ಅಂತ.
ಮನೋಹರ್ ರೆಡ್ಡಿ. ಸ್ವಲ್ಪ ಜೋರಾಗಿ ಹೇಳಿ ಸರ್.
ಮನೋಹರ್ ರೆಡ್ಡಿ.
ಮನೋಹರ್ ರೆಡ್ಡಿ. ತಮ್ಮದು education sir?
MP Ed.
MP Ed. ಈಗ ಏನು ಹೇಳಿದ್ರೆ ತಾವು ಸಿವಿಲ್ ವರ್ಕ್ ಮಾಡಿಸ್ತಾ ಇದೆ.
Civil work ಮಾಡಿ ಸರ್.
ಸರ್ ತಮ್ಮ ಹೆಸರು ಸರ್?
ಶಿವರಾಜ್.
ಶಿವರಾಜ್.
ಹಾಂ ಸರ್, BA
ತಾವು ಎಷ್ಟು ಓದಿದ್ರಿ ಸರ್? BA ಇದು ಮಾಡಿದ್ದೀರಾ. ಓಕೆ
ಕೃಷಿ ಮಾಡಿ.
ಓಕೆ. ಈಗ ನಾವು ಈ ಸಮಗ್ರ ಕೃಷಿನಲ್ಲಿ ಶೂನ್ಯ ಬಂಡವಾಳ ಸಾವಯವ ಇವತ್ತಿನ ದಿನದಲ್ಲಿ ನಾವು 9:30 to 5 o'clock ಒಳಗಡೆ ಏನು ಅಂಶಗಳನ್ನೆಲ್ಲ ತಿಳ್ಕೊಬೇಕಂತಂದ್ರೆ, ಕುರಿ ಸಾಗಾಣಿಕೆ, ಕುರಿ ಸಾಗಾಣಿಕೆನಲ್ಲಿ ಯಾವ ಕುರಿಯನ್ನು ತರಬೇಕು, ಯಾವ ತಳಿಯನ್ನು ಹಾಕಬೇಕು, ಏನು ವ್ಯಾಕ್ಸಿನೇಷನ್ ಕೊಡಬೇಕು, ಯಾವ ರೀತಿ ಶೆಡ್ಡನ್ನು ನಿರ್ಮಾಣ ಮಾಡಬೇಕು, ಇದು ಕುರಿಗೆ ರಿಲೇಟೆಡ್. ನೆಕ್ಸ್ಟ್ ಕೋಳಿ ಸಾಗಾಣಿಕೆ. ಕೋಳಿ ಸಾಗಾಣಿಕೆನಲ್ಲಿ ಯಾವ ತಳಿಯನ್ನು ತರಬೇಕು, ಎಷ್ಟು ತಳಿಗಳಿದ್ದಾವೆ, ಏನೇನು ವ್ಯಾಕ್ಸಿನೇಷನ್ ಕೊಡಬೇಕು, ಯಾವಾಗ ಕೊಡಬೇಕು, ಮತ್ತೆ ನಾವೇ ಮೇವನ್ನು ಯಾವ ರೀತಿ ತಯಾರು ಮಾಡ್ಕೊಬೇಕು ಕೋಳಿಗೆ, ಇದು ಕೋಳಿಗೆ ರಿಲೇಟೆಡ್. ಮತ್ತೆ ಮೀನನ್ನ ಸಾಗಾಣಿಕೆಯ ವಿಧಗಳು ಯಾವ ರೀತಿ ಇದೆ, ಯಾವ ಮೀನು ಇವತ್ತು ಮಾರ್ಕೆಟಲ್ಲಿ ತುಂಬಾ ಬೆಲೆ ಬಾಳ್ತಾ ಇದೆ ಅಂತಕ್ಕಂಥದ್ದು. ಮತ್ತೆ ಕುರಿ, ಕೋಳಿ, ಮೀನು ಎಲ್ಲ ಆದ ತಕ್ಷಣ ಇದನ್ನ ಹೆಂಗ್ ಸೇಲ್ ಮಾಡಬೇಕು, ಮಾಡೋದೇನ ಮಾಡ್ಬಿಡ್ತೀವಿ, ಮಾರ್ಕೆಟಿಂಗ್ ಹೆಂಗ್ ಮಾಡಬೇಕು. ಕುರಿ, ಕೋಳಿ, ಮೀನು ಆದ್ಮೇಲೆ ದೇಶಿ ಆಕಳು, ನಮ್ಮ ಕಂಟ್ರಿ ಕೌ ಅಂತ ಕರಿತೀವಿ. ಈ ಕಂಟ್ರಿ ಕೌನಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, ಸಾವಯವದ ರೀತಿಯಲ್ಲಿ ನಾವು ಯಾವ ರೀತಿ ಬಳಸ್ಕೊಬೇಕು, ಈಗ ನಮಗೆ ಘನ ಜೀವಾಮೃತ ಇರ್ಬೋದು, ಜೀವಾಮೃತ ಇರ್ಬೋದು, ಇದನ್ನ ಯಾವ ರೀತಿ ನಾವು ರೆಡಿ ಮಾಡಬೇಕು ದೇಶೀಯ ಆಕಳನಿಂದ ಬಳಸ್ಕೊಂಡು. ಮತ್ತೆ ತೋಟಗಾರಿಕೆ. ತೋಟಗಾರಿಕೆನಲ್ಲಿ ನಾನು ನಿಮಗೆ ಯಾವುದೇ ಬೆಳೆಗಳನ್ನ ವಾಣಿಜ್ಯವಾಗಿ ಬೆಳೆಯೋದಕ್ಕೆ ನಾನು ಟ್ರೈನಿಂಗ್ ಕೊಡಲ್ಲ. ನೀವೊಬ್ಬ ಸಿಂಪಲ್ ಆಗಿ ಒಬ್ಬ ಗಂಡ ಹೆಂಡತಿ ಸಿಂಪಲ್ ಆಗಿ ಯಾವುದೇ ಖರ್ಚಿಲ್ಲದೆ ಮಿನಿಮಮ್ 5-6 ಗುಂಟೆನಲ್ಲಿ ಒಂದು 20,000ವನ್ನು ಹೆಂಗ್ ತಗೊಬೋದು. 20,000 ಯಾವುದೇ ಖರ್ಚಿಲ್ಲ, ಏನೂ ಖರ್ಚಿಲ್ದಿರನೆ 20,000 ರೂಪಾಯಿ ಒಂದು 5 ಗುಂಟೆನಲ್ಲಿ ನೀವು ಹೆಂಗ್ ತಗೊಬೋದು ಅನ್ನೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಇವತ್ತು ಬೆಂಗಳೂರುಗಳಲ್ಲಿ ಹೋಗಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು 5,000 10,000ಕ್ಕೆ ಬಾಡಿಗೆ ಮನೆಗಳು ಮಾಡ್ಕೊಂಡು ರೂಮ್ ಕಟ್ಟಕ್ಕಾಗದೆ, ತಿನ್ನೋಕೆ ಊಟ ಇಲ್ಲದೆ, ಅಪ್ಪ ಅಮ್ಮನ ಬಿಟ್ಟು ಜೀವನ ಮಾಡೋ ಬದಲು 5 ಗುಂಟೆ ಜಮೀನಲ್ಲಿ ನೀರಾವರಿ ಇದ್ರೆ ಸಿಂಪಲ್ ಆಗಿ 20,000 ಹೆಂಗ್ ಮಾಡ್ಬೇಕು ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಕೊಡ್ತೀನಿ. ಮತ್ತೆ ಅರಣ್ಯ ಪದ್ಧತಿ, ಡ್ರೈ ಲ್ಯಾಂಡ್ ಯಾವ ಅರಣ್ಯ ಹಾಕ್ಬೇಕು, ವೆಟ್ ಲ್ಯಾಂಡ್ ಯಾವ ಅರಣ್ಯ ಹಾಕ್ಬೇಕು, ಮತ್ತೆ ಲೋನ್ಸ್, ಲೋನ್ಸ್ ಫೆಸಿಲಿಟಿ ಸರ್ಕಾರ ಯಾವ ರೀತಿ ಕೊಡ್ತಾ ಇದೆ ಲೋನ್ಸು, ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಯಾವ ರೀತಿ ಪಡ್ಕೊಬೇಕು, ಪ್ರತಿಯೊಂದು ಡಿಪಾರ್ಟ್ಮೆಂಟು, ಸಿಲ್ಕ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ನಮ್ಮ ಗ್ರಾಮ ಪಂಚಾಯತಿ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ PDO department ಇರ್ಬೋದು, ಅಥವಾ ತೋಟಗಾರಿಕೆ ಇರ್ಬೋದು, ಈ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಯಾವ್ಯಾವ ರೀತಿಯ ಸೌಲಭ್ಯಗಳನ್ನು ಪಡ್ಕೊಬೇಕು, ಮತ್ತು ನಿಮ್ಮ ಲ್ಯಾಂಡ್ಗೆ ಸ್ಟ್ರಕ್ಚರ್ ಯಾವ ರೀತಿ ನಿರ್ಮಾಣ ಮಾಡಬೇಕು, ಬೋರ್ ಇದ್ದರೆ ಯಾವ ರೀತಿ ಆದಾಯ ತೆಗಿಬೇಕು, ಬೋರ್ ಇಲ್ಲ ಅಂದರೆ ಯಾವ ರೀತಿ ಆದಾಯ ತೆಗಿಬೇಕು. ಲಾಸ್ಟಲ್ಲಿ ನಾವು ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ನಿಮಗೆ. ಸಣ್ಣ ಪುಟ್ಟ ಲೋನ್ಗಳಿಗೆ ಇವತ್ತು LMN loan ಇರ್ಬೋದು, ಸುಮಾರು ಲೋನ್ಗಳಿದ್ದಾವೆ, ಲೋನ್ಗಳಿಗೆ ನಿಮ್ಗೆ ಎಲಿಜಿಬಲ್ ಇರುತ್ತೆ. ಇವತ್ತಿನ ದಿನದಲ್ಲಿ ನಾನು ಇಷ್ಟು ಅಂಶಗಳನ್ನು ನಾನು ಅಗ್ರಿಕಲ್ಚರ್ ಟ್ರೈನಿಂಗ್ ಆಗಿ ಮಾಡ್ತಾ ಇರ್ತಕ್ಕಂಥ ಕಾನ್ಸೆಪ್ಟ್. ಸರ್, ಈಗ ನೀವು ಇಲ್ಲಿ ಸಮಗ್ರ ಕೃಷಿಗಾಗಿ ಬಂದಿದ್ದೀರಲ್ವಾ?
ಹೌದು.
ಈ ಸಮಗ್ರ ಕೃಷಿನಲ್ಲಿ ಮುಖ್ಯವಾಗಿ ಯಾವ ಒಂದು ಕೃಷಿ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದೆ ಸರ್?
ನೀವು ಹೇಳ್ದಂಗೆ ಕುರಿ, ಕೋಳಿ, ಮೀನು, ಮೀನು ಚಿಕ್ಕದಾಗಿ ಸಮಗ್ರವಾಗಿ ತಿಳ್ಕೊಳ್ಳೋಣ.
ಕುರಿ, ಕೋಳಿ, ಮೀನು ಎಲ್ಲವನ್ನ ನೀವು ತಿಳ್ಕೊಬೇಕು ನೋಡಿ, ನೀವು ಎಲೆಕ್ಟ್ರಿಷಿಯನ್ನು, ಪ್ಲಂಬಿಂಗು ಎಲ್ಲ ಕೆಲಸ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀರಾ.
ಹೌದು ಸರ್. ಇದು ಆಕ್ಟಿವ್ ಇನ್ಕಮ್, ಇದು passive income.
ಹಾಂ, Passive income, very good. ನೋಡಿ, ಡಿಪ್ಲೊಮಾ ಬೇರೆ ಮಾಡಿದ್ದೀರಾ, ವೆರಿ ಗುಡ್.
ಸೊ ವಯಸ್ಸಾಯ್ತು, ವಯಸ್ಸಾದ್ಮೇಲೆ ಸಿಂಪಲ್ ಆಗಿ ಏನೋ ಒಂದು ಮಾಡಬೇಕು.
ಹಾಂ, ಮಾಡಬೇಕು ಅಂತ. ಸರ್, ತಾವು MPEd ಮಾಡಿಕೊಂಡು ಈಗ ಸಮಗ್ರ ಕೃಷಿನಲ್ಲಿ ಯಾವ ಅಂಶವನ್ನು ತಿಳ್ಕೊಬೇಕು ಅಂತ ತಮ್ಮ ಅನಿಸಿಕೆ ಸರ್?
ಸರ್, ನಮ್ಮದು ಫಾರ್ಮ್ ಮಾಡಬೇಕು.
ಫಾರಮ್ ಮಾಡಬೇಕು ಅಂತ. ಶಿವರಾಜ್ ಅವರೇ, ತಾವು ಓದ್ತಾ ಇದ್ದೀರಾ, BA ಮಾಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ತಮ್ಮ ಅನಿಸಿಕೆ?
ಹಾಂ ಸರ್. ಕೃಷಿ ಒಳಗೆ ಏನು ಮಾಡು.
ಕೃಷಿ ಒಳಗಡೆ ಏನಾದ್ರು ಮಾಡಬೇಕು. ಖಂಡಿತವಾಗ್ಲೂ ನೀವು 5 ಗಂಟೆಗೆ ಹೋಗೋಷ್ಟ್ರೊಳಗಾಗಿ ಅಟ್ಲೀಸ್ಟ್ ನಿಮಗೆ ಒಂದು ಸಮಗ್ರ ಕೃಷಿ ಬಗ್ಗೆ ಒಂದಷ್ಟು ಕಾನ್ಸೆಪ್ಟನ್ನು ತಿಳ್ಕೊಳ್ಳೋಣ. Thank you ವೀಕ್ಷಕರೇ, thank you.